ವಾಂಜರ್ಖೇಡ್ ಗ್ರಾಮದಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದೆ ಸಾರ್ವಜನಿಕರ ಪರದಾಟ, ಸಮಸ್ಯೆ ಬಗೆಹರಿಸಿದ ಗ್ರಾಮ ಪಂಚಾಯತ್. ಹುಲಸೂರು ಸಮೀಪದ ಭಾಲ್ಕಿ ತಾಲೂಕಿನ ಮಹಾರಾಷ್ಟ್ರ ಗಡಿಭಾಗದ ವಾಂಜರ್ಖೇಡ್ ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ ನಿರ್ಲಕ್ಷ್ಯದಿಂದ ಗ್ರಾಮದ ಚಂದ್ರಕಾಂತ್ ಪಾಟೀಲ್ ಹಾಗೂ ಮಾರುತಿ ಸಿಂಧೆ ಸೇರಿ ಕೆಲವರ ಮನೆ ಮುಂದೆ ಚರಂಡಿ ವ್ಯವಸ್ಥೆ ಇಲ್ಲದೆ ಕೊಳಚೆ ನೀರು ಸಂಗ್ರಹವಾಗಿ ಸಾಂಕ್ರಾಮಿಕ ರೋಗ ಹರಡುವ ಭೀತಿಯನ್ನು ಅರಿತು ಕಳೆದ ಮಂಗಳವಾರ Hulsoor update ನಲ್ಲಿ ಗ್ರಾಮ ಪಂಚಾಯತ್ ನಿರ್ಲಕ್ಷ್ಯಕ್ಕೆ ಸಂಕಷ್ಟದಲ್ಲಿ ಹಳ್ಳಿಗರು, ವಾಂಜರ್ಖೇಡ್ ಜನರಿಗೆ ವಿಷಜಂತುಗಳ ಭಯ, ಚರಂಡಿ ವ್ಯವಸ್ಥೆ ಇಲ್ಲದೆ ಪರದಾಟ ಎಂಬ ಶೀರ್ಷಿಕೆಯಡಿ ವಿಸ್ತೃತ ವರದಿ ಪ್ರಕಟವಾಗಿತ್ತು. ಸುದ್ದಿ ಅರಿತು ಗುರುವಾರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಂಗಲಾ ಬೋಲ್ಸುರೆ, ಪಿಡಿಒ ಅನಿಲ್ ಕಾಳೆ ಹಾಗೂ ಸದಸ್ಯರು ಸ್ಥಳಕ್ಕೆ ಭೇಟಿ ನೀಡಿ ಜೆಸಿಬಿ ಯಂತ್ರದಿಂದ ಚರಂಡಿ ಅಗೆದು ನೀರು ಮುಂದಕ್ಕೆ ಸರಾಗವಾಗಿ ತೆರಳುವ ವ್ಯವಸ್ಥೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಅನಿಲ್ ಕಾಳೆರವರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಇರುವಂತಹ ಒಂದು ಈರುಳ್ಳಿ ರಸ್ತೆಯ ಪಕ್ಕದಲ್ಲಿರುವಂತಹ ಚಂದ್ರಕಾಂತ್ ಪಂಚಪ್ಪ ಪಾಟೀಲ್ ಇವರ ಒಂದು ಮನೆಯ ಮುಂದುಗಡೆ ಆ, ಸುಮಾರು ಮೂರು ದಿನಗಳಿಂದ ನೀರು ಶೇಖರಣೆ ಆಗಿತ್ತು. ಇಲ್ಲಿ ಜಾಸ್ತಿ ಮಳೆ ಆಗಿರುತ್ತದೆ. ಅತಿವೃಷ್ಟಿಯಾಗಿಂದ ಮಳೆ ಶೇಖರಣೆ ನೀರು ಶೇ- ಶೇಖರಣೆ ಆಗಿತ್ತು. ಇವತ್ತಿನ ದಿವಸ ನಾವು ಅಧ್ಯಕ್ಷರು ಮತ್ತು ಪಂಚಾಯತಿ ಎಲ್ಲ ಸದಸ್ಯರು ಕೂಡಿ ಮತ್ತು ಎಲ್ಲ ನಾಗರಿಕರು ಕೂಡಿ ನೀರನ್ನು ಹೋಗೋಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೇವೆ. ಈಗ ಸರಾಗವಾಗಿ ನೀರು ಹೋಗ್ತಾ ಇವೆ ಮತ್ತು ಅವರಿಗೆ ಇರಲು ಕೂಡ ಅನುಕೂಲ ಆಗ್ತಾ ಇದೆ. ಈ ಒಂದು ಇವತ್ತಿನ ದಿನ ಈ ವಿಷಯ ಎಲ್ಲ ಎಲ್ಲ ಗಮನಕ್ಕೆ ಬಂದಿತ್ತು. ಒಂದು ಸ್ಪಾಟ್ನಲ್ಲಿ ಬಂದು ಎಲ್ಲ ಕ್ಲಿಯರ್ ಮಾಡ್ತಾ ಇದ್ದೀವಿ ಇವತ್ತಿನ ದಿನ.